ಅಮ್ಮ, ಆಯ್ತಾ ಅಡಿಗೆ?
ಇನ್ನೊಂದು ಹತ್ತು ನಿಮಿಷ ಅತ್ತೆ, ಆಯ್ತು.
ಅಯ್ಯ, ಇದೇನಮ್ಮ ಕುಕ್ಕರಲ್ಲಿ ಅನ್ನಕ್ಕೆ ಇಟ್ಟಿದೀಯಾ? ನಿಮ್ಮನೇಲಿ ಕುಕ್ಕರಲ್ಲಿ ಅನ್ನ ಮಾಡ್ತೀರಾ ಅಂತ ಬಿಟ್ಟು ಇಲ್ಲೂ ಅದೇ ಮಾಡೋದಾ? ನಮ್ಮನೆ ಕುಕ್ಕರ್ ಅನ್ನ ಯಾರು ತಿನ್ನಲ್ಲಮ್ಮ. ಏನೇ ಮಾಡೋದಾದ್ರು ನಾನು ಕೇಳ್ಬಿಟ್ಟು ಮಾಡು.
ಹ್ಮ್ ಸರಿ ಅತ್ತೆ, ಆಯ್ತು.
ಸ್ವಲ್ಪ ಕುಡಿಯಕ್ ನೀರ್ ತಗೊಂಡ್ ಬರಮ್ಮ.
ಅತ್ತೆ, ನೀರು.
ಇದೇನಮ್ಮ ಲೋಟ ತಗೊಂಡ್ ಬರ್ತಾ ಇದೀಯಾ? ನಮ್ಮನೇಲಿ ಲೋಟ ನೀರ್ ಕೊಟ್ರೆ ಯಾರು ಕುಡಿಯಲ್ಲ, ಚೊಂಬಲ್ಲೇ ತಗೊಂಡ್ ಬರ್ಬೇಕು. ಹೋಗ್ ಫಸ್ಟ್ ಚೊಂಬಲ್ ನೀರ್ ತಗೊಂಡ್ ಬಾ.
ಯಾವ್ದ್ರಲ್ಲಾದ್ರೇನು, ಕುಡಿಯೋದ್ ನೀರೇ ತಾನೇ. ಹ್ಮ್ ಸರಿ ಅತ್ತೆ, ನಾನು ಹೋಗಿ ಚೊಂಬಲ್ಲಿ ನೀರ್ ಎತ್ಕೊಂಡ್ ಬರ್ತೀನಿ.
ಏನು ಗೊತ್ತಾಗಲ್ಲ, ಏನು ಇಲ್ಲ, ಏನ್ ಕಲ್ತಿದಾವೋ ಏನೋ.
ಸ್ವಲ್ಪ ಎಲ್ಲ ಕೆಲಸ ಮುಗೀತು, ಸ್ವಲ್ಪ ಹೊತ್ತು ಟಿವಿ ನೋಡೋಣ.
ಇದೇನಮ್ಮ ಎಂಟು ಗಂಟೆ ಅಂದ್ರೂ ಟಿವಿ ನೋಡ್ತಿದ್ರಮ್ಮ. ನಮ್ಮ ಮನೇಲಿ ಎಂಟು ಗಂಟೆ ಮೇಲೆ ಯಾರು ಟಿವಿ ನೋಡಲ್ಲಮ್ಮ. ಫಸ್ಟ್ ಟಿವಿ ಆಫ್ ಮಾಡು, ಮಲ್ಕೋ ಹೋಗು.
ಯಾವ್ದಪ್ಪ ಹೊಸ ರೂಲ್ಸು? ಹ್ಮ್ ಸರಿ ಅತ್ತೆ, ಆಯ್ತು. ಏನಿಲ್ಲ ಅತ್ತೆ, ಅಂಗಡಿಗೆ ಹೊರಟಿದ್ದೆ. ಈಗ ಒಂದ್ ಸ್ವಲ್ಪ ನಡೆದು ತೋರಿಸ್ತೀನಿ, ನಾನು ಕರೆಕ್ಟಾಗಿ ನಡೀತೀನ ಅಂತ ಸ್ವಲ್ಪ ನೋಡಿ.
ಹಾ, ಅದೇನು ಹೊಸ್ದಾಗ್ ಕೇಳ್ತೀಯ? ಎಲ್ಲಾರು ನಡ್ದಂಗ್ ತಾನೇ ನೀನು ನಡೀತೀಯಾ?
ಅಲ್ಲ ಅತ್ತೆ, ನಮ್ಮನೇಲೇನೋ ಹಿಂಗೆ ನಡೀತೀವಿ, ಆದ್ರೆ ನಿಮ್ಮ ಮನೇಲಿ ಏನಾದ್ರೂ ಉಲ್ಟಾ ನಡೀತೀರೇನೋ ಅಂತ. ನೀವು ಹಿಂಗೆ ತಾನೇ ನಡೀತೀರಾ, ಕರೆಕ್ಟ್ ತಾನೇ? ಹೋಗ್ಲಾ?
ಹಾ?